Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾಯನ್ನು ಮಾಡ್ತಾಯಿದ್ದೀನಿ. ಕಾಯಿಯಿಂದ ಅನ್ನ ಮಾಡ್ತಾಯಿದ್ದೀನಿ. ಕಾಯಿನ ಉಪಯೋಗಿಸ್ಬಿಟ್ಟು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ತುಂಬಾ ಟೇಸ್ಟಿ ಇರುತ್ತೆ ಇದು ಕಾಯನ್ನು. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಕೂಡ ಹಾಕ್ಕೊಡ್ಬೋದು. ಆಫೀಸ್ಗೆ ಹೋಗೋರಿಗೆಲ್ಲ ಲಂಚ್ ಬಾಕ್ಸು ತುಂಬಾ ಲಂಚ್ ಬಾಕ್ಸಿಗೆ ಚೆನ್ನಾಗಿರುತ್ತೆ ಹಾಗೂ ಮಾಡೋದಕ್ಕೆ ತುಂಬ ಈಸಿ. ಏನು ಮಾಡೋದಪ್ಪ ಅಂತ ತಲೆಗೋಡದೆ ಇದ್ದಾಗ ಈ ರೀತಿ ತಿಂಡಿಗಳು ತುಂಬಾ ಸುಲಭ ಆಗಿರುತ್ತೆ. ಎಲ್ಲ ಖಂಡಿತವಾಗಿ ಈ ಕಾಯಿಯನ್ನು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ನಾನು ಇವತ್ತು ಸ್ಪೆಷಲ್ ಚಟ್ನಿ ಮಾಡ್ತಾಯಿದ್ದೀನಿ, ಹೆಸರು ಕಾಳು ಚಟ್ನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ ಬನ್ನಿ. ಎರಡನ್ನು ತುಪ್ಪ 2 ಸ್ಪೂನಷ್ಟು ಇಟ್ಕೊಂಡಿದ್ದೀನಿ ಹಾಗೂ ಎಣ್ಣೆ ಒಂದು 2 ಟೇಬಲ್ ಸ್ಪೂನಷ್ಟು ಇಟ್ಕೊಂಡಿದ್ದೀನಿ ಒಗ್ಗರಣೆಗೋಸ್ಕರ. ಇದೆಲ್ಲ ಗೋಡಂಬಿ 10ರಿಂದ 15 ಗೋಡಂಬಿ ಇಟ್ಕೊಂಡಿದ್ದೀನಿ. ಕಡಲೆ ಬೀಜ ಒಂದು 2 ಟೇಬಲ್ ಸ್ಪೂನಷ್ಟು, ಕಡಲೆಬೇಳೆ ಹಾಗೂ uddinabele ಒಂದೊಂದು ಸ್ಪೂನ್ ಇಟ್ಕೊಂಡಿದ್ದೀನಿ, ಎರಡನ್ನೂ ಕೂಡ ಒಂದೊಂದು ಸ್ಪೂನು. ಒಣಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 4 ಬ್ಯಾಡಗಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 4 ಹಸಿರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಕರಿಬೇವು ಸ್ವಲ್ಪ, ಕಾಯಿ ತುರಿ ಪೂರ್ತಿಯಾಗಿ ಒಂದು ಹೋಳಿನ ಕಾಯಿ ತುರಿನ ತೊಗೊಂಡಿದ್ದೀನಿ. ಇಷ್ಟು ಬೇಕಾಗತ್ತೆ ಕಾಯನ್ನು ಅಲ್ವಾ, ಆದ್ದರಿಂದ ಸಾಸಿವೆ ಅರ್ಧ ಸ್ಪೂನ್, ಜೀರಿಗೆ ಅರ್ಧ ಸ್ಪೂನ್, ಇಂಗು ಒಂದು 1/4 ಸ್ಪೂನಷ್ಟು ಇಂಗು ತೊಗೊಂಡಿದ್ದೀನಿ. ಕೊತ್ತಂಬರಿ ಸ್ವಲ್ಪ ಬೇಕಿದ್ದರೆ ಆಪ್ಷನಲ್ಲಿ ಇದು ಕೊತ್ತಂಬರಿ. ಉಪ್ಪು ರುಚಿಗೆ ತಕ್ಕಷ್ಟು 3/4 ಸ್ಪೂನ್ ಉಪ್ಪಿದೆ ಇದು. ನಿಂಬೆಹಣ್ಣು ಒಂದು ಹೋಳು ತೊಗೊಂಡಿದ್ದೀನಿ. ಗ್ಯಾಸ್ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಬಿಸಿಯಾದ ನಂತರ ಬಾಣಲೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಎಣ್ಣೆ, 1 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ತೀನಿ, ಸಾಕಾಗತ್ತೆ. ಇದಕ್ಕೆ ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಗೂ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಕ್ಲೀನಾಗಿ ಸಿಡಿಬೇಕು. ಸಿಡಿದ ನಂತರ ಜೀರಿಗೆನ ಹಾಕ್ಕೊಳ್ತೀನಿ. ಜೀರಿಗೆನೂ ಸಿಡಿದ ನಂತರ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ uddinabele ಹಾಗೂ ಕಡಲೆ ಬೀಜ ಮೂರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಗೋಡಂಬಿ ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಹಾಕ್ಕೊಂಡು ಕೆಂಪಗಾಗುವವರೆಗೆ ಹುರ್ಕೋಬೇಕು. ಇಲ್ಲಿ ತುಪ್ಪ ಆಪ್ಷನಲ್ಲು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಇದ್ದರೆ ಮಾತ್ರ ಖಂಡಿತವಾಗಿ ಹಾಕ್ಕೊಳ್ಳಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಗೋಡಂಬಿ ಕಂದು ಬಣ್ಣ ಆಗೋದು ಗೊತ್ತಾಗತ್ತೆ ನೋಡಿ. ಅಲ್ಲಿಯ ತನಕ ಹುರ್ಕೊಂಡ್ರೆ ಆಯಿತು. ಕಡಲೆ ಬೀಜ ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ. ಕಡಲೆಬೇಳೆ, uddinabele ಎಲ್ಲ ಫ್ರೈ ಆಗಿರುತ್ತೆ. ಈಗ ಫ್ರೈ ಆಗಿದೆ ಎಲ್ಲ ನೋಡಿ, ಕಂದು ಬಣ್ಣ ಬಂದಿದೆ. ನಾನು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ 2 ಥರದ್ದು ಹಾಕ್ಕೊಂಡು ಕ್ಲೀನಾಗೆಲ್ಲ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಎಲ್ಲ ಖಾರನ ಚೆನ್ನಾಗಿ ಒಗ್ಗರಣೆ ಒಳಗೆ ಬಿಟ್ಕೋಬೇಕು.
ಗೊತ್ತಾಗತ್ತೆ ಮೆಣಸಿನ್ಕಾಯಿ ಫ್ರೈ ಆಗೋದು ನಮಗೆ ಗೊತ್ತಾಗತ್ತೆ, ತೋರಿಸ್ತೀನಿ ನಿಮಗೆ. ಕಾಯನ್ನು ಹಾಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡ್ಕೋಬೇಕು. ಇದನ್ನು ಸಾಂಬಾರು, ಗೊಜ್ಜು ಹಾಗೂ ಚಟ್ನಿ ಜೊತೆ ಕೂಡ ತಿನ್ಬೋದು. ಇವಾಗ ಆಗಿದೆ ಇದು ನೋಡಿ, ಮೆಣಸಿನ್ಕಾಯಿ ಬಿಳಿ ಬಿಳಿ ಆಗಿದೆ ನೋಡಿ, ಆಗಿದೆ ಅಂತ ಅರ್ಥ. ಹಸಿರು ಮೆಣಸಿನ್ಕಾಯಿ ಮೇಲೆ ಬಿಳಿ ಬಿಳಿ ಬಣ್ಣ ಬಂದಿರುತ್ತೆ, ಆವಾಗ ಆಗಿದೆ ಅಂತ ಅರ್ಥ. ಇವಾಗ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಸ್ಪೂನಷ್ಟು ಇಂಗು ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಕಾಯಿ ತುರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ ಕಾಯನ್ನದಲ್ಲಿ, ಇದೇ ಮೇಯ್ನು. ಆದ್ದರಿಂದ ಕಾಯಿನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ, ತುಂಬ ಕಪ್ಪೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಹೀಗೆ ಒಂದು ನಿಮಿಷ ಹುರ್ಕೊಂಡ್ರೆ ಆಯಿತು. ಅದ್ರ ಫ್ಲೇವರ್ ಎಲ್ಲ ಬಿಟ್ಕೋಬೇಕು ಕ್ಲೀನಾಗಿ, ಕಾಯಿ ಫ್ಲೇವರೆಲ್ಲ. ಗುಂಟೂರು ಮೆಣಸಿನ್ಕಾಯಿ ಆದರೆ ಎರಡೇ ಎರಡು ತೊಗೊಳ್ಳಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಆದ್ದರಿಂದ 4 ತೊಗೊಂಡಿನಿ, ಇದು ಖಾರ ಇರೋದಿಲ್ಲ. ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, 3/4 ಸ್ಪೂನ್ ಉಪ್ಪಿದೆ ಇದು. ಬ್ಯಾಡಗಿ ಮೆಣಸಿನ್ಕಾಯಿ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ, ಅಡುಗೆಗಳಲ್ಲಿ ಉಪಯೋಗಿಸೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಇಲ್ಲಿ ತೊಗೊಂಡಿದ್ದೀನಿ. ಈಗೆಲ್ಲ ಆಯಿತು. ಸ್ಟೌನ ನಾನು ಇವಾಗ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ ನಂತರ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಒಂದು ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಈಗ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಿಂಡ್ಕೊಂಡಾದ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಅನ್ನ ಮಾಡಿಟ್ಕೊಂಡಿದ್ದೆ, ಆದ್ದರಿಂದ ಇವಾಗ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು 300 ಗ್ರಾಮಷ್ಟು ಅಕ್ಕಿ ಅನ್ನ ಮಾಡಿದ್ದೆ ನಾನು, ಅದನ್ನು ಹಾಕ್ಕೊಂಡಿದ್ದೀನಿ. ಈ ಗೊಜ್ಜಿಗೆ ಅದು ಕರೆಕ್ಟಾಗತ್ತೆ. ಈ ಕಾಯಿ ಇದು ಇದಿದೆಯಲ್ಲ, ಇದಕ್ಕೆ ಅನ್ನ ಕರೆಕ್ಟಾಗಿರುತ್ತೆ. ನಾನು ಮಾಡಿರೋ ತಿಂಡಿ 3 ಜನಕ್ಕೆ ಕರೆಕ್ಟಾಗತ್ತೆ ಇದು. ಇವಾಗ ಕಾಯನ್ನು ರೆಡಿಯಾಗಿದೆ ನೋಡಿ, ತುಂಬಾ ಸೊಗಸಾಗಿರುತ್ತೆ. ನೋಡೋದಿಕ್ಕೂ ಚೆಂದ, ತಿನ್ನೋದಿಕ್ಕೂ ಅಷ್ಟೇ ಚೆಂದ. ಈ ಕಾಯನ್ನು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಟಿಫನ್ ಬಾಕ್ಸಿಗೆಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಬೇಗ ಮಾಡಿಕೊಡ್ಬೋದಲ್ವ. ಉಳಿದಿರೋ ಅನ್ನದಿಂದ ಕೂಡ ಇದನ್ನು ಮಾಡ್ಕೋಬೋದು, ಹಾಗೂ ಬಿಸಿ ಅನ್ನದಿಂದನೂ ಕೂಡ ಇದನ್ನು ಮಾಡ್ಕೋಬೋದು. ಬಿಸಿ ಅನ್ನ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಒಂದು ಬೇಷನ್ನಲ್ಲಿ ಹಾರಕ್ಕೆ ಹಾಕ್ಬಿಟ್ಟು ಆಮೇಲೆ ನೀವು ಮಾಡಿಕೊಂಡ್ರೆ ಒಗ್ಗರಣೆ ಕಲಸಿದ್ರೆ ಚೆನ್ನಾಗಿರುತ್ತೆ. ಇವಾಗ ಒಂದು ಚಟ್ನಿ ಮಾಡೋದು ನಿಮಗೆ ತೋರಿಸ್ತಾ ಇದ್ದೀನಿ. ಸೂಪರ್ ಟೇಸ್ಟಿ ಚಟ್ನಿ ಇದು, ಹೆಸರು ಕಾಳಿನ ಚಟ್ನಿ. ಯಾವತ್ತಾದರೂ ತಿಂದಿದ್ರ ಹೆಸರು ಕಾಳು ಚಟ್ನಿನ? ಇವಾಗ ನೋಡಿ ನಾನು ಮಾಡ್ತಾಯಿದ್ದೀನಿ. ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ, ಮೀಡಿಯಮ್ ಫ್ಲೇಮಲ್ಲಿರಲಿ. ಒಂದು ಟೀ ಕಪ್ಪಲ್ಲಿ ನಾನು ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಇವಾಗ ಇದನ್ನು ಹುರ್ಕೋಬೇಕು.
ಕಲರ್ ಚೇಂಜ್ ಆಗುತ್ತೆ ಹೆಸರು ಕಾಳಿಂದು, ಅಲ್ಲಿಯ ತನಕ ಹುರ್ಕೋಬೇಕು. ಸ್ವಲ್ಪ ಪಟಪಟ ಸಿಡಿಯತ್ತೆ. ಕಲರ್ ಚೇಂಜ್ ಆದ ಕೂಡಲೇ ಗೊತ್ತಾಗುತ್ತೆ ಇದು ಆಗಿದೆ ಅಂತ. ಹೆಸರು ಕಾಳನ್ನು ಮಾತ್ರ ಕ್ಲೀನಾಗಿ ಹುರ್ಕೊಳ್ಳೇಬೇಕು. ಮಾಮೂಲಿ ನಾವು ಕಡಲೆ ಬೀಜ, ಕಡಲೆ ಚಟ್ನಿ ಎಲ್ಲ ತಿಂದಿರ್ತೀವಲ್ವ, ಹೆಸರು ಕಾಳು ಚಟ್ನಿ ತುಂಬ ಸ್ಪೆಷಲ್ ಆಗಿರುತ್ತೆ. ಮಾಡ್ಕೊಳ್ಳಿ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಈ ರೀತಿ ಕಲರ್ ಚೇಂಜ್ ಆಗ್ತಾ ಬರುತ್ತೆ ಹೆಸರು ಕಾಳನ್ನು ಹುರಿದಾಗ.
ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ.
ಇವಾಗ ಇದು ಆಗಿದೆ, ಸ್ವಲ್ಪ ಪಟ ಪಟ ಸಿಡಿತಾ ಇದೆ. ಕಲರ್ ಈ ರೀತಿ ಬಂದ ಕೂಡಲೇ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಸ್ಟವ್ ಆಫ್ ಮಾಡಿದ ಮೇಲೆ ಕೂಡ ನೀವು ಸ್ವಲ್ಪ ಈ ರೀತಿ ಕೈ ಆಡಿಸ್ಕೊಳ್ಳೋದು ಒಳ್ಳೆಯದು. ಇವಾಗ ಆಗಿದೆ, ಇದನ್ನು ತೆಗೆದಿಟ್ಕೊಳ್ತೀನಿ ನಾನೊಂದು ತಟ್ಟೆಗೆ. ಅದೇ ಬಾಣಲೆಗೆ ನಾನು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಾಗೂ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನು ಕ್ಲೀನಾಗಿ ಇವಾಗ ಹುರ್ಕೋಬೇಕು. ಹಸಿರು ಮೆಣಸಿನ್ಕಾಯಿನ ಹುರಿದು ಮಾಡೋದೇ ಒಳ್ಳೆಯದು, ಗ್ಯಾಸ್ಟ್ರಿಕ್ ಆಗೋದಿಲ್ಲ ಹುರಿಯೋದ್ರಿಂದ, ಹಾಗೂ ಹಸಿ ವಾಸನೆ ಕೂಡ ಇರೋದಿಲ್ಲ ಅಲ್ವಾ. ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ಮೆಣಸಿನ್ಕಾಯಿ ಎಲ್ಲ ಬಿಳಿ ಬಿಳಿ ಆಗಿದೆ ನೋಡಿ. ಈ ಹಂತದಲ್ಲಿ ಆಗಿದೆ ಅಂತ ಅರ್ಥ. ನಾನಿವಾಗ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಫ್ ಮಾಡ್ಕೊಂಡ್ಮೇಲೂ ಕೂಡ ಸ್ವಲ್ಪ ಹೊತ್ತು ಹೀಗೆ ಕೈ ಆಡಿಸ್ಬಿಟ್ಟು ಇದನ್ನು ತೆಗೆದಿಟ್ಕೊಂಬಿಡಿ. ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಹೆಸರು ಕಾಳು ತಣ್ಣಗಾದ ನಂತರ ಹುರಿದಿದ್ದು ಅದನ್ನು ಕ್ಲೀನಾಗಿ ತೊಳ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ, ಒಂದು 5 ಟೇಬಲ್ ಸ್ಪೂನಿನಷ್ಟು, ಒಂದು ಸಣ್ಣ ಹೋಳಿನ ಕಾಯಿ ತುರಿ ಅದು. ಹಾಗೂ ಹುರಿದಂತಹ ಹಸಿರು ಮೆಣಸಿನ್ಕಾಯಿ ಹಾಗೂ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು 15 ಎಸಳನ್ನ ಹಾಕ್ಕೊಳ್ತಾ ಇದ್ದೀನಿ ಸಿಪ್ಪೆ ಸುಲಿದು ಬಿಟ್ಟು. ಹುಣಸೆಹಣ್ಣು ಹಾಗೂ ಉಪ್ಪು ಒಂದು ಅರ್ಧ ಸ್ಪೂನು, ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕಾಗುತ್ತೋ ರುಬ್ಬೋದಕ್ಕೆ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಮೊದಲಿಗೆ ತುಂಬ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಏನಾದರೂ ಬೇಕು ಅಂದರೆ ಮತ್ತೆ ನೀರನ್ನು ಹಾಕ್ಕೊಂಡು ರುಬ್ಬೋದು. ಒಂದು ಸಲ ರುಬ್ಬಿದ ಮೇಲೆ ಇವಾಗ ಇದನ್ನ ರುಬ್ತೀನಿ ನೋಡಿ. ರುಬ್ಬಿದ್ದೀನಿ ಇವಾಗ ನೋಡಿ, ಇಷ್ಟು ನೀರು ಸಾಕಾಗಿಲ್ಲ, ಇನ್ನೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೀರನ್ನ. ಹಾಕ್ಕೊಂಬಿಡಿ. ಇವಾಗ ರುಬ್ತೀನಿ. ತೀರಾ ನುಣ್ಣಗಲ್ಲ, ರವೆ ರವೆ ಥರ ನೋಡಿ, ಇಷ್ಟು ರವೆ ರವೆ ಥರ ರುಬ್ಬಿದ್ದೀನಿ. ಇದು ಕರೆಕ್ಟಾಗಿರುತ್ತೆ. ಗಟ್ಟಿ ನೋಡಿ ಇವಾಗ ಇಷ್ಟಾಗಿದೆ. ನಿಮಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು, ಬೇಡ ಅಂದರೆ ಇಷ್ಟೇ ಇರಲಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರು ಒಳ್ಳೆಯದೇ, ಇನ್ನೂ ಸ್ವಲ್ಪ, ಜಾಸ್ತಿ ಅಲ್ಲ.
ನೋಡಿ, ನಾನು ಚೂರು ನೀರು ಹಾಕ್ಕೊಂಡು ನನ್ನ ಕೈ ಆಡಿಸ್ದೆ. ಇಷ್ಟು ಹದದಲ್ಲಿ ಇದೆ, ಇಷ್ಟಿದ್ರೆ ಸಾಕಾಗತ್ತೆ. ಈ ಚಟ್ನಿ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಈ ರೀತಿ ಅನ್ನಗಳು ಮಾಡಿದಾಗ ಕೂಡ ನಂಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ದೋಸೆ ಎಲ್ಲದಕ್ಕೂ ಆಗುತ್ತೆ ಇದು. ಇಡ್ಲಿ, ರೊಟ್ಟಿ, ಚಪಾತಿ, ದೋಸೆ ಪ್ರತಿಯೊಂದಕ್ಕೂ ಆಗುತ್ತೆ. ಎಲ್ಲ ರೊಟ್ಟಿಗಳಿಗೂ ಮಾತ್ರ ಸೂಪರ್ ಕಾಂಬಿನೇಷನ್ ಇದು. ಚಪಾತಿಗೂ ಕೂಡ ಸೂಪರ್ ಆಗಿರುತ್ತೆ. ನಿಮಗೆಲ್ಲ ಕಾಯನ್ನು ಹಾಗೂ ಹೆಸರು ಕಾಳಿನ ಚಟ್ನಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ. ದಯವಿಟ್ಟು ಎಲ್ಲ ಟ್ರೈ ಮಾಡಿ ಹಾಗೂ ಕಮೆಂಟ್ಸ್ ಮಾಡೋದು ಮಾತ್ರ ಯಾರು ಖಂಡಿತವಾಗಿ ಮರಿಬೇಡಿ. ನನ್ನ ಚಾನಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ನಿಮಗೆ ಯಾವ್ದಾದ್ರು ಅಡುಗೆ ಬೇಕು ಅನಿಸಿದರೆ ಖಂಡಿತವಾಗಿ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಮಾಡಿ ಅದನ್ನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ನಮಸ್ಕಾರ ಎಲ್ಲರಿಗೂ.